ಒಂದು ಧರ್ಮಸ್ಥಳ ಹೆಸರಿಗೆ ಇವತ್ತು ಅಧರ್ಮದ ವ್ಯವಸ್ಥೆ ಸೃಷ್ಟಿಯಾಗಿದೆ. ಅಲ್ಲಿ ಧರ್ಮ ಅನ್ನೋದಕ್ಕಿಂತ ಅಧರ್ಮದ ವ್ಯವಸ್ಥೆ ಕಣ್ಮುಚ್ಚಿ ಇವತ್ತು ಕೂತ್ಕೊಂಡಿದ್ದಾರೆ. ಇವತ್ತು ಅಲ್ಲಿರ್ತಕ್ಕಂಥವ್ರು ಅದನ್ನು ಪ್ರಶ್ನೆ ಮಾಡ್ಬೋದಾಗಿತ್ತು, ಯಾಕೆ ನಮ್ಮ ಮೇಲೆ ದೂರು ಕೊಟ್ಟಿದೆ ಅಂತ. ಒಂದು ಅವರಿಂದ ಒಂದು ವಾಕ್ಯನೂ ಕೂಡ ಇಲ್ಲಿ ತನಕ ಬಂದಿಲ್ಲ. ಪರವಾಗಲಿ ವಿರುದ್ಧವಾಗಲಿ ನನ್ನ ವ್ಯಾಪ್ತಿಯಲ್ಲಿ ಈ ಥರ ಆಗಿದೆ ಅಂತಕ್ಕಂಥದ್ದು ಒಂದು ವಾಕ್ಯ ಇಲ್ಲಿ ತನಕ ಎಲ್ಲಾರು ಪತ್ರಿಕೆಗಳು ಕೊಟ್ಟಿದ್ದಾರಾ, ಪತ್ರಿಕಾಗೋಷ್ಠಿ ಮಾಡಿದಾರಾ? ಇದು ಮತ್ತೆ ಎಲ್ಲಿ ಮತ್ತೆ ಧರ್ಮ ಅನ್ನೋದು ಎಲ್ಲಿದೆ? ಅಧರ್ಮ ಸ್ಥಳನ ಅದು? ಅದು ಮೂಲವಾಗಿ ಬಂದಿರತಕ್ಕಂಥ, ಯಾಕಂದರೆ ಅದು ಧರ್ಮ ಅಂತ ಯಾಕೆ ಬಂದಿದೆ ಅಂತ ಹೇಳಿದ್ರೆ ಅದು ಬೌದ್ಧ ಧರ್ಮದ ಸ್ಥಳ, ಅದು ಬೌದ್ಧರ ಮುಖ್ಯವಾದ, ಅದಕ್ಕೆ ಧರ್ಮ ಅಂತ ಬಂದಿರೋದು. ಅಧರ್ಮವನ್ನು ಈ ಜಾತಿವಾದಿಗಳು ಮೌಢ್ಯವನ್ನು ಬಿತ್ತಕ್ಕಂಥವ್ರು ಧರ್ಮಸ್ಥಳವನ್ನು ಇವತ್ತು ಅಧರ್ಮಕ್ಕೆ ಮಾಡಿದ್ದಾರೆ. ನಿಜಕ್ಕೂ ಕೂಡ ಧರ್ಮ ಯಾಕೆಂದರೆ ಧರ್ಮ ಧಮ್ಮ ಅದು ನಿಜವಾದ ಮೂಲ ಸ್ಥಳ ಯಾವುದು ಅಂದರೆ ಬುದ್ಧರ ಮೂಲ ಸ್ಥಳ ಅದು. ಅಲ್ಲಿ ಪ್ರತಿಷ್ಠಾಪನೆ ಇರ್ತಕ್ಕಂಥದ್ದು ಕೂಡ ಬುದ್ಧನ ಕುರುಹುಗಳು ಕೂಡ ಸುತ್ತಮುತ್ತ ಕೆಲವು ಪ್ರಣಾಳಿಕೆಗಳು ಕೂಡ ಅಲ್ಲಿ ಸಿಗ್ತಾ ಇರ್ತಕ್ಕಂಥ ಇವತ್ತು ಗೊತ್ತಾಗ್ತಾಯಿದೆ. ಯಾವ್ಯಾವುದು ದೊಡ್ಡ ದೊಡ್ಡ ದೇವಾಲಯಗಳಿದೆ, ಅದು Tirupati ಇರಲಿ, ಧರ್ಮಸ್ಥಳ ಇರಲಿ, ಅಯ್ಯಪ್ಪ ಸ್ವಾಮಿ ಬೆಟ್ಟ ಇರಲಿ, ಬೇರೆ ಬೇರೆ ಮಾದೇಶ್ವರ ಬೆಟ್ಟ, ಇವೆಲ್ಲವೂ ಕೂಡ ಬುದ್ಧರ ಸ್ಥಳಗಳೇ ಹೊರತು ಬೇರೆ ಅಲ್ಲ. ಯಾಕೆಂದರೆ ಅಶೋಕ ಮಹಾರಾಜ 84,000 ಈ ಥರ ಸ್ತೂಪಗಳನ್ನ ಕಟ್ಟಿರ್ತಕ್ಕಂಥದ್ದು ಇತಿಹಾಸ ಸ್ಪಷ್ಟಪಡಿಸ್ತಾ ಇದೆ. ಅದಕ್ಕೆ ನಾವು ಯಾಕೆ ಅದನ್ನು ಧರ್ಮಸ್ಥಳವನ್ನು ಅಧರ್ಮ ಸ್ಥಳ ಯಾಕೆ ಹೇಳ್ತೀವಿ ಅಂದರೆ, ಈ ಥರ ದುರ್ನಡತೆ ಇರ್ತಕ್ಕಂಥವ್ರು, ಅನ್ಯ ಮಾರ್ಗ ಇರ್ತಕ್ಕಂಥವ್ರು, ದೇವರ ಹೆಸರಿನಲ್ಲಿ ಶೋಷಣೆ ಮಾಡ್ತಕ್ಕಂಥವ್ರು ನಮ್ಮ ದೇಶದಲ್ಲಿ ಭಾಳಷ್ಟು ಧರ್ಮಗುರುಗಳು, ಧರ್ಮಪೀಠಾಧ್ಯಕ್ಷರು ಇವತ್ತು ಈ ಭಾರತ ದೇಶ ರಾಜ್ಯದಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನು ನಾನು ವ್ಯಕ್ತಪಡಿಸ್ತೇನೆ.